ಲಾಸ್ಟ್ ಎರಡೇ ಪೀಸ್ ಅವೈಲಬಲ್ ಇರೋದು. ನಾನು
ಬಜೆಟ್ ಫ್ರೆಂಡ್ಲಿ green haram ಅಂದರೆ ಇದೇನೆ. ತುಂಬ ಚೆನ್ನಾಗಿದೆ. ತ್ರೀ ಲೇಯರ್ಸಲ್ಲಿ ಗೋಲ್ಡ್ ಬೀಡ್ಸ್ ಬಂದಿರೋ ತುಂಬ ಚೆನ್ನಾಗಿ ಕಾಣಿಸುತ್ತೆ. ನೈನ್ ಟು ಫೈವ್ ಸಿಲ್ವರ್ ಥರ ನಿಮಗೆ ಕಾಣೋ ಥರದ್ದೇ ಬೇಕು ಅಂತ ತುಂಬ ಜನ ಕೇಳಿದ್ರೆ, ಎಸ್, ಇದು ತುಂಬಾ ಚೆನ್ನಾಗಿದೆ. ಹವಳದಲ್ಲಿ ಹೊಸ ಹೊಸ ಥರ ಪ್ಯಾಟರ್ನ್ ಬರ್ತಾ ಇರುತ್ತೆ. ಬಟ್ ಈ ಒಂದು ತ್ರೀ ಡಿ ಪ್ಯಾಟರ್ನ್ ಹವಳ ಸೆಟ್ಟು ತುಂಬಾ ಚೆನ್ನಾಗಿದೆ ಆ್ಯಂಡ್ ತುಂಬಾ ಪ್ರೀಮಿಯಂ ಪ್ರೀಮಿಯಂ ಕ್ವಾಲಿಟಿ ಇರುತ್ತೆ. ಗ್ರೀನ್ ಬೀಡ್ಸ್ ಅಂದರೆ ಎಲ್ರಿಗೂ ಕೂಡ ಇವಾಗ ತುಂಬಾ ಇಷ್ಟ. ಅದರಲ್ಲೇ ತುಂಬ ವೆರೈಟಿಯಾಗಿ ತುಂಬ ಪ್ರೀಮಿಯಮಲ್ಲಿ ನಾನು ನಿಮಗೋಸ್ಕರ ಅಂತ ನೆಕ್ ಪೀಸ್ನ ತರಿಸಿದ್ದೀನಿ.
ಹಾಯ್ ಎಲ್ರಿಗೂ, welcome back to my YouTube channel Adya Jewel vlog. ಎಲ್ಲರೂ ಹೇಗಿದೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಸ್, ನಾನು ಸೂಪರ್ ಆಗಿದ್ದೀನಿ. ಯಾರೆಲ್ಲ ಮೊದಲನೇ ಬಾರಿಗೆ ನನ್ನ ವಿಡಿಯೋಸ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದ ಒಂದು ಬೆಲ್ ಐಕಾನ್ ಪ್ರೆಸ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋ ಹಾಕಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ ಆ್ಯಂಡ್ ನೀವು ವಿಡಿಯೋಸ್ನ ಫಸ್ಟ್ ನೋಡ್ಬೋದು. ನೈಟ್ ಲೇಟ್ ಆಗಿದೆ, ಹಂಗಾಗಿ ಇವಾಗ ವಿಡಿಯೋ ಮಾಡ್ತಿರೋದಕ್ಕೆ ಫೇಸ್ ನೀಟಾಗಿ ಬರ್ತಿಲ್ಲ. ಬಟ್ ಜುವೆಲ್ಸಿ ಜ್ಯುವೆಲ್ರಿ ವಿಡಿಯೋ ಅವಾಗೆ ಮಾಡಿಟ್ಕೊಂಡಿದ್ದೀನಿ, ಅದು ಆ, ಚೆನ್ನಾಗಿ ಬರುತ್ತೆ. ಯಾರಿಗೆಲ್ಲ ಇದಕ್ಕೆ ಹೆಚ್ಚಿಗೆ ಕಲೆಕ್ಷನ್ ಬೇಕು, ಪ್ಲೀಸ್ ಒಂದ್ಸಲ ಹೋಗಿ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಚೆಕ್ ಮಾಡಿ. ನನ್ನ Instagram page name Adya jewellery ಅಂತ. ನಿಮಗೆ ಬ್ಲೂ ಟಿಕ್ ಯಾವ ಪೇಜಲ್ಲಿ ಇರುತ್ತೋ ಅದು ನನ್ನ ಪೇಜ್. Adya jewellery ಅಂತ ಟೈಪ್ ಮಾಡಿದ್ರೆ ಯಾವ ಪೇಜಲ್ಲಿ ಬ್ಲೂ ಟಿಕ್ ಇರುತ್ತೆ ಅದು ನನ್ನ ಪೇಜ್ ಆಗಿರುತ್ತೆ. ಆ್ಯಂಡ್ ಎಕ್ಸಾಂಪಲ್ ಈ ಲೋಗೋ ಬರ್ತಿದೆಯಲ್ಲ, ಅದು ಲೋಗೋ ಒರಿಜಿನಲ್ ಲೋಗೋ ಆಗಿರುತ್ತೆ. ಆ್ಯಂಡ್ ನೀವು ಯಾರಾದ್ರೂ ಶಾಪ್ಗೆ ವಿಸಿಟ್ ಮಾಡಬೇಕು ಅಂದರೆ, ಎಸ್, ನೀವು ಶಾಪ್ ಕೂಡ ವಿಸಿಟ್ ಮಾಡ್ಬೋದು. ಮ್, ನನ್ನ ಶಾಪ್ ಇರೋದು ಮಾದನಾಯಕನಹಳ್ಳಿಲಿ. ನೀವು ಮೆಟ್ರೋ ಬರ್ತೀರಾ ಅಂದರೆ ಇವಾಗ ಮಾದಾವರ ತನಕ ಮೆಟ್ರೋ ಇದೆ. ಆ್ಯಂಡ್ ನೀವು ಬಸ್ಸಲ್ಲಿ ಬರ್ತೀರಾ ಅಂದರೆ bus number two fifty eight, ನೀವು ಆರಾಮ್ಸೆ ಬರ್ಬೋದು. ಇಳ್ಕೋಬೇಕಾಗಿರೋ ಸ್ಟಾಪು ಮಾದನಾಯಕನಹಳ್ಳಿ. ಬಸ್ ಸ್ಟಾಪಲ್ಲಿ ಇಳ್ಕೊಂಡು just two minutes walkable distance, ನೀವು ಆರಾಮ್ಸೆ ಬರ್ಬೋದು. ಇವತ್ತಿನ ಕಲೆಕ್ಷನ್ಸ್ ಅಲ್ಲಿ ಗ್ರೀನ್ ಹಾರಮ್ಗಳು ಹೊಸ ರೀಸ್ಟಾಕ್ ಆಗಿರೋ ತೋರಿಸ್ತೀನಿ, ಹಾಗೆ ನೆಕ್ ಪೀಸ್ಗಳು ರೀಸ್ಟಾಕ್ ಆಗಿದೆ, ಎರಡನ್ನೂ ಕೂಡ ಇವತ್ತಿನ ಒಂದು ಕಲೆಕ್ಷನ್ ಅಲ್ಲಿ ತೋರಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ. ಇನ್ನೂ ಯಾಕೆ ತಡ, ತೋರಿಸ್ತೀನಿ ಬನ್ನಿ.
ತುಂಬ ಜನಕ್ಕೆ ಗ್ರ್ಯಾಂಡ್ ಆಗಿರುವಂಥ ಹಾರಮ್ಗಳು ಇಷ್ಟ ಆಗಲ್ಲ ಅಲ್ವಾ? ಅವರು ಬ್ಯೂಟಿಫುಲ್ ಆಗಿ, ಸಿಂಪಲ್ ಆಗಿ, ಯೂನಿಕ್ ಆಗಿರುವಂಥ ಈ ಒಂದು ಪ್ಯಾಟರ್ನ್ ಹಾರಮ್ನ ನೀವು ನೋಡ್ಬೋದು. ತುಂಬ ಚೆನ್ನಾಗಿದೆ. ಮತ್ತು ಇಷ್ಟು ದಿವಸ ನೀವು ನೋಡೋದ್ರಲ್ಲಿ ಜಸ್ಟ್ ಸ್ಮಾಲ್ ಸ್ಮಾಲ್ ಬೀಡ್ಸ್ ಮಾತ್ರ ಇತ್ತು. ಬಟ್ ಇದರಲ್ಲಿ ಸ್ವಲ್ಪ ಬಿಗ್ ಸೈಜ್ ಬೀಡ್ಸ್ ಇರೋದು ತುಂಬ ಯೂನಿಕ್ ಆಗಿ ಕಾಣಿಸುತ್ತೆ. ಜೊತೆಗೆ ಪಿಕಾಕ್ ಸ್ಟೈಲಲ್ಲಿ ಮಾಪನ್ನು ಕೊಟ್ಟಿದ್ದಾರೆ. ಆ್ಯಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ಪಿಕಾಕ್ ಸ್ಟೈಲಲ್ಲೇ ಬರುತ್ತೆ. ತುಂಬ ಚೆನ್ನಾಗಿದೆ. ನಿಮಗೆ ಇದರಲ್ಲಿ ಗಜಲಕ್ಷ್ಮಿ ಥರ ಒಂದು ಪ್ಯಾಟರ್ನ್ ಬಂದು ಅದು ತ್ರೀ ಡಿ ಅಲ್ಲಿ ಬರುತ್ತೆ. ಸೊ ಸೂಪರ್ ಆಗಿದೆ ಅಂತ ಹೇಳ್ಬೋದು ಪೆಂಡೆಂಟ್ ಅಂತೂ. ಆ್ಯಂಡ್ ಇಯರಿಂಗ್ಸ್ ಕೂಡ ಅಷ್ಟೇ ಪಿಕಾಕ್ ಸ್ಟೈಲಲ್ಲೇ ಬರುತ್ತೆ. ಆ್ಯಂಡ್ ಇಲ್ಲಿ ನೋಡ್ತಾ ಇರ್ಬೋದು, ಬಿಗ್ ಸೈಜಲ್ಲಿ ಬೀಡ್ಸ್ ಬಂದಿರೋದು, ಇದಕ್ಕೊಂದು ಹೊಸ ಲುಕ್ ಬರೋ ಥರ ಇದೆ. Price eight ninety nine rupees ಆಗುತ್ತೆ. ಆ್ಯಂಡ್ this beautiful ಆಗಿರೋ, ತುಂಬ ಜನ ಕೇಳ್ತಾ ಇದ್ರಿ, ಮ್ಯಾಮ್ ನೈನ್ ಟು ಫೈವ್ ಸಿಲ್ವರಲ್ಲಿ ಈ ಥರ ಒಂದು ಪ್ಯಾಟ್ರನ್ ನೋಡಿದ್ದೆ ನಾನು, ತರಿಸ್ಕೊಡ್ತೀರಾ ತರಿಸ್ಕೊಡ್ತೀರಾ ಅಂತ ಹೇಳ್ಬಿಟ್ಟು. ಸೊ ತುಂಬ ಜನ ರಿಕ್ವೆಸ್ಟ್ ಮಾಡಿ ಕೇಳಿದ್ದಕ್ಕೆ ಎಸ್, ಇವಾಗ ನಾನು ಈ ಪ್ಯಾಟ್ರನ್ನ ಕೇಳಿದ್ದೀನಿ. ತುಂಬ ಕಡೆ ಎಸ್, ನಾನು ಕೂಡ ಇನ್ಸ್ಟಾಗ್ರಾಮ್ ಯೂಟ್ಯೂಬ್ನ ನಾನು ನೋಡ್ತೀನಲ್ವ, ಹಾಗಾಗಿ ನೋಡಿದ್ದೆ. ಇದೇ ಥರ ಸೇಮ್ ಪ್ಯಾಟರ್ನಲ್ಲಿ ನೈನ್ ಟು ಫೈವ್ ಸಿಲ್ವರ್ ಆ ಥರದಲ್ಲಿತ್ತು. ಅದು I think price range ಬಂದ್ಬಿಟ್ಟು ಎಂಟು ಸಾವಿರದಿಂದ ಒಂಬತ್ತು ಸಾವಿರ ತನಕ ಇತ್ತು. ನಮ್ಮ ಕಡೆ ಅಷ್ಟೊಂದೆಲ್ಲ ಇಲ್ಲ, ತುಂಬ ಕಮ್ಮಿ ಬಜೆಟಲ್ಲಿ ನಾನು ಸೇಮ್ ಅದನ್ನೇ ಆ್ಯಂಟಿಕ್ ಗೋಲ್ಡ್ ಪಾಲಿಶಲ್ಲಿ ಮಾಡಿಸಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಮಾಪು ತುಂಬ ಚೆನ್ನಾಗಿ ಬಂದಿದೆ. ನಾನು ಏನು ಹೇಳಿದೆ ಡಿಸೈನು ಅದೇ ಥರ ಮಾಡಿಕೊಟ್ಟಿದ್ರೆ ತುಂಬ ಚೆನ್ನಾಗಿ ಬಂದಿದೆ. ಫೋರ್ ಲೇಯರ್ಸಲ್ಲಿ ಬಂದಿದೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ ತ್ರಿಬಲ್ ನೈನ್ ಫ್ರೀ ಶಿಪ್ಪಿಂಗ್ ಆಗುತ್ತೆ.
ನಿಮಗೆ ಏನಾದರೂ ಬಜೆಟ್ ಫ್ರೆಂಡ್ಲಿ ಆಗಿ ನಿಮಗೆ ಗ್ರೀನ್ ಬೀಡ್ಸಲ್ಲಿ ಹಾರಮ್ ಬೇಕು ಅಂತಂದರೆ this beautiful ಆಗಿರುವಂಥ ಹಾರಮು ಇದು ಮೋಸ್ಟ್ ಬಜೆಟ್ ಫ್ರೆಂಡ್ಲಿ ಹಾರಮ್ ಅಂತಲೇ ಹೇಳ್ಬೋದು. ಆ್ಯಂಡ್ ಆಲ್ಸೋ ಯುನೀಕ್ ಪ್ಯಾಟರ್ನಲ್ಲಿದೆ. ಆ್ಯಂಡ್ ಇದು ಸ್ಟಾರ್ಟಿಂಗಲ್ಲಿ ಬಂದಿದ್ದಂಥ ಫಸ್ಟ್ green haram ಅಂದರೆ ಇದೇನೇನೆ. ಅದಾದಮೇಲೆ ಎಕ್ಸ್ಟ್ರಾ ಡಿಫ್ರೆನ್ಸ್ ಕಲರ್ಸ್ಗಳು, ಎಕ್ಸ್ಟ್ರಾ ಡಿಫ್ರೆಂಟ್ ಆಗಿರುವಂಥ ಡಿಸೈನ್ಸ್ಗಳು ಬಂದಿದ್ದು ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಪ್ಯೂರ್ ಆಗಿರುವಂಥ ಕ್ರಿಸ್ಟಲ್ಸ್ ಆಗಿರುತ್ತೆ, ಯಾವುದೇ ಥರ ಪೇಂಟೆಡ್ ಕ್ರಿಸ್ಟಲ್ ಇದಲ್ಲ. ನಿಮಗೆ ಪೆಂಡೆಂಟ್ ಬಂದ್ಬಿಟ್ಟು ಗೋಲ್ಡ್ ಪಾಲಿಶಲ್ಲಿ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ ಆ್ಯಂಡ್ ಯೂನಿಕ್ ಪ್ಯಾಟ್ರನ್ ಅಂತಲೇ ಹೇಳ್ಬೋದು. ಆ್ಯಂಡ್ this beautiful ಆಗಿರುವಂಥ ಈ ಒಂದು ಹಾರ ನಿಮಗೆ ಜಸ್ಟ್ ಏಯ್ಟ್ ನೈಂಟಿ ನೈನ್ ರುಪೀಸ್ಗೆ ಸಿಗುತ್ತೆ, ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ. ಇದರ ಕಲರ್ಸ್ ಕೇಳಿಬಿಡಿ, ಇದು ಯಾವುದರಲ್ಲೂ ಕೂಡ ಕಲರ್ಸ್ ಬರೋದಿಲ್ಲ. ತುಂಬ ಜನ ಪಿಂಕು ಪರ್ಪಲ್ ಅಂತ ಎಲ್ಲ ಕೇಳ್ತಾರೆ, ಯಾವುದು ಕೂಡ ಕಲರ್ಸ್ ಬರೋದಿಲ್ಲ. ನೆಕ್ಸ್ಟು ನಿಮಗೆ ನಕ್ಷಿ ಪ್ಯಾಟರ್ನಲ್ಲಿ ಒಂದು ಗ್ರ್ಯಾಂಡ್ ಆಗಿ ಎಲಿಗೆಂಟ್ ಆಗಿರುವಂಥ ಒಂದು ನೆಕ್ ಪೀಸ್ ಬೇಕು ಅಂದರೆ this beautiful ಆಗಿರುವಂಥ ನೆಕ್ ಪೀಸ್ನ ನೋಡ್ಬೋದು ಗೈಸ್. ಸಕ್ಕತ್ತಾಗಿದೆ ಇದಂತೂ. ಸೀರಿಯಸ್ ಆಗಿ ಇದನ್ನ ವೇರ್ ಮಾಡಿ ಹಾಕಬೇಕಾದ್ರೆ ಜಸ್ಟ್ ಟಚ್ ಮಾಡೋಕ್ಕೇ ವಾವ್ ಎಷ್ಟು ಚೆನ್ನಾಗಿದೆ ಅಲ್ವಾ ಅಂತ ಅನಿಸ್ತಾ ಇತ್ತು. ಸೊ ಅಷ್ಟು ಚೆನ್ನಾಗಿದೆ ಇದಂತೂ, ತುಂಬಾ ಯೂನಿಕ್ ಪ್ಯಾಟ್ರನ್ನು, ಒಂಥರ ನಕ್ಷಿ ಡಿಸೈನ್ ಸೂಪರಾಗಿ ಬಂದಿರುವಂಥ ಒಂದು ನೆಕ್ ಪೀಸು. ನಿಮಗೆ ಯಾವುದೇ ವೆಡ್ಡಿಂಗ್ ಪ ಫಂಕ್ಷನ್ ಆಗಿರ್ಬೋದು ಅಥವಾ ಏನೇ ಒಂದು ಇದಕ್ಕೂ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಯಾವುದೇ ಗ್ರ್ಯಾಂಡ್ ಸ್ಯಾರೀಸ್ಗೂ ಕಲರ್ ಕಲರ್ ಯಾವ ಕಲರ್ ಹಾಕೊಂಡು ಕೂಡ ತುಂಬ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಸೆಂಟರ್ ಲಕ್ಷ್ಮಿ ಬಂದ್ಬಿಟ್ಟು ನಿಮಗೆ ಇದು ತ್ರೀ ಡಿ ಅಲ್ಲಿ ಬಂದಿರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆ್ಯಂಡ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಏಳ್ನೂರ ಐವತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ತುಂಬಾ ಬಜೆಟ್ ಫ್ರೆಂಡ್ಲಿ ನೆಕ್ ಪೀಸ್ ಅಂತಲೇ ಹೇಳ್ಬೋದು ಇದಂತೂ. ಪಿಂಕ್ ಕಲರ್, ತುಂಬ ಜನಕ್ಕೆ ಪಿಂಕ್ ಫೇವ್ರೆಟ್ ಕಲರ್ ಅಲ್ವಾ ಹುಡುಗಿರಿಗೆ. ಎಸ್, ಪಿಂಕ್ ಮತ್ತು ಗ್ರೀನ್ ಎರಡರಲ್ಲೂ ಕೂಡ ಮಿಕ್ಸ್ ಆಗಿ ಬಂದಿರುವಂಥ ಲೈಕ್ ಪಾಲಕಟ್ ಡಿಸೈನ್ ಅಲ್ಲಿ ಇರುವಂಥ ಈ ಒಂದು ಬ್ಯೂಟಿಫುಲ್ ಪ್ಯಾಟ್ರನ್ನು ತುಂಬ ಚೆನ್ನಾಗಿ ಬಂದಿದೆ. ಇಯರಿಂಗ್ಸ್ ಕೂಡ ಅಷ್ಟೇ, ಪೆಂಡೆಂಟ್ ಸ್ಟೈಲಲ್ಲೇ ಇಯರಿಂಗ್ಸು ಕೂಡ ಬರುತ್ತೆ ನೋಡಿ. ಶಾರ್ಟ್ ಆಗಿ ತುಂಬಾ ಸಿಂಪಲ್ ಆಗಿರುವಂಥ ಒಂದು ಹಾರ, ಸಾರಿ ನೆಕ್ ಪೀಸು. ಪ್ರೈಸ್ ಬಂದ್ಬಿಟ್ಟು ನಿಮಗೆ ಜಸ್ಟ್ ಫೋರ್ ಏಯ್ಟಿ ರುಪೀಸ್, ನಾನ್ನೂರ ಎಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ ಗೈಸ್. ಇನ್ನು ಯಾರೆಲ್ಲ ವಿಡಿಯೋ ಲೈಕ್ ಮಾಡಲ್ಲ, ಪ್ಲೀಸ್ ಒಂದೇ ಒಂದು ಲೈಕ್ ಮಾಡ್ತಾರೆ ಅನ್ನೋ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಆ್ಯಂಡ್ ಎಸ್, ಸಖತ್ತಾಗಿದೆ. ಆ್ಯಂಡ್ ಇದರ ನಿಮಗೆ ಗ್ರೀನ್ ಫಸ್ಟ್ ನಾನು ತೋರಿಸಿದೆ, ಬಟ್ ಇವಾಗ ಸ್ಟಾಕ್ ಔಟ್ ಆಗಿಬಿಟ್ಟಿದೆ. ಹಾಗಾಗಿ ಗ್ರೀನ್ ಅದೇ ಥರ ಪ್ಯಾಟ್ರನ್ ನಾನು ಬೇರೆ ತಂದಿದ್ದೀನಿ. ಎಸ್, ಇದೇ ಆ ಗ್ರೀನ್ ಪಾಲಕ ಡಿಸೈನ್ ಪ್ಯಾಟ್ರನ್ನು ತುಂಬ ಚೆನ್ನಾಗಿ ಬಂದಿದೆ. ನೀವಿಲ್ಲಿ ನೋಡ್ತಿರ್ಬೋದು ಪಾಲಕಟ್ಟು ಎಷ್ಟು ಚೆನ್ನಾಗಿ ಅವರು ಫಿನಿಶಿಂಗ್ ಆಗಿರ್ಬೋದು, ಪಾಲಿಶ್ ಆಗಿರ್ಬೋದು. ಆ್ಯಂಡ್ ಇದಂತೂ ನೋಡೋಕ್ಕೆ ಸೇಮ್ ಗೋಲ್ಡ್ ಇಯರಿಂಗ್ಸ್ ಥರನೇ ಕಾಣಿಸುತ್ತೆ, ಅಷ್ಟು ಚೆನ್ನಾಗಿ ಗೋಲ್ಡ್ ಪಾಲಿಶ್ನ ಕೊಟ್ಟು ಮಾಡಿರುವಂಥದ್ದು ಗೈಸ್. ಆ್ಯಂಡ್ ಈ ಥ್ರೆಡ್ ಟೈಪಲ್ಲಿ ಇದೆಯಲ್ಲ, ಇದು ಅಷ್ಟೇ ಗೋಲ್ಡ್ ಪಾಲಿಶಲ್ಲೇ ಬಂದಿರುತ್ತೆ. ನಿಮ್ಗೆ ಯಾವುದೇ ಥರ ಕಲರ್ ಶೇಡ್ ಆಗೋದು ಮತ್ತೊಂದು ಪ್ರಾಬ್ಲಮ್ಮು ಈ ಥರ ಎಲ್ಲ ಏನೂ ಆಗೋದಿಲ್ಲ, ಪ್ಯೂರಾಗಿ ಹಿಂಗೆ ಇರುತ್ತೆ ಇದು. ನಾನು ಬಾಕ್ಸ್ ಪ್ಯಾಕಿಂಗಲ್ಲಿ ಹೆಂಗೆ ಕೊಟ್ಟಿರ್ತೀನಿ ಅದೇ ಥರ ನೀವು ಯೂಸ್ ಮಾಡಿದ್ರೆ ಏನೂ ಕೂಡ ಆಗೋದಿಲ್ಲ. ನಾನು ತುಂಬ ಜನ ಕಸ್ಟಮರ್ಸ್ ಕೇಳ್ತೀನಿ, ಬಾಕ್ಸ್ ಪ್ಯಾಕಿಂಗ್ ಅದು ಫಸ್ಟ್ ಕ್ವಾಲಿಟಿ ಬಾಕ್ಸ್ ಪ್ಯಾಕಿಂಗ್ ಕೊಟ್ಟಿರ್ತೀನಲ್ವ, ಸೊ ಪ್ಲೀಸ್ ಹಾಗೆ ಇಟ್ಕೊಂಡು ಹಾಗೆ ಯೂಸ್ ಮಾಡಿದ್ರೆ ನಾನು ರಿಕ್ವೆಸ್ಟ್ ಮಾಡ್ಕೊತೀನಿ. ಅವಾಗ ಕಲರು ಹೋಗಲ್ಲ, ಏನೂ ಹೋಗೋದಿಲ್ಲ. ಆ್ಯಂಡ್ ಈ ಒಂದು ಪಾಲಕಟ್ ಡಿಸೈನ್ ನೆಕ್ ಪೀಸ್ ಪ್ರೈಸ್ ಬಂದು ನಿಮಗೆ five ninety nine rupees free shipping ಆಗುತ್ತೆ.
ನೆಕ್ಸ್ಟ್ ಬಂದ್ಬಿಟ್ಟು ತುಂಬ ಗ್ರ್ಯಾಂಡಾಗಿ ಎಲಿಗೆಂಟಾಗಿ ತ್ರೀ ಡಿಯಲ್ಲಿ ನಿಮಗೆ ಜಸ್ಟ್ ಒಂದು ನೆಕ್ ಪೀಸ್ ಹಾಕೋಬೇಕು, ನಾನು ಲಾಂಗ್ ಹಾರೆಲ್ಲ ನನಗೆ ಹೆವಿ ಅನಿಸುತ್ತೆ ಅಂದರೆ ಯಾರೆಲ್ಲ ಎಕ್ಸ್ಪೆಕ್ಟ್ ಮಾಡ್ತೀರಾ ಅವರು ಈ ಒಂದು ನೆಕ್ ಪೀಸ್ನ ನೋಡ್ಬೋದು ಗೈಸ್. ತುಂಬ ಚೆನ್ನಾಗಿದೆ. ಆ್ಯಂಡ್ ಗ್ರೀನ್ ಮತ್ತು ವೈಟ್ ಬೀಡ್ಸು ಮಿಕ್ಸ್ ಆಗಿರೋದ್ರಿಂದ ಒಂದು ನೆಕ್ಸ್ಟ್ ಲೆವೆಲ್ ಲುಕ್ನ ಇದು ನಿಮಗೆ ಕೊಡುತ್ತೆ. ಫುಲ್ಲು ನಿಮಗೆ ಈ ಒಂದು ಪ್ಯಾಟ್ರನ್ನೇ ತ್ರೀ ಡಿ ಅಲ್ಲಿ ಬರುತ್ತೆ. ನಾರ್ಮಲಾಗಿ ಯಾವುದೂ ಇಲ್ಲ ನೋಡಿ, ನಾನು ಝೂಮ್ ಮಾಡಿ ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ಪಿಕಾಕ್ ಸ್ಟೈಲ್ ಆಗಿರ್ಬೋದು ಅಥವಾ ಲಕ್ಷ್ಮಿ ಡಿಸೈನ್ ಎಲ್ಲ ಕೂಡ ತ್ರೀ ಡಿಯಲ್ಲೇ ಬರೋದ್ರಿಂದ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸಖತ್ ಬ್ಯೂಟಿಫುಲ್ ಆಗಿದೆ. ಹಾಗೆ ಕ್ವಾಲಿಟಿ ವೈಸ್ ಕೂಡ ಅಷ್ಟೇ ಅಷ್ಟೇ ಚೆನ್ನಾಗಿರುವಂಥದ್ದು. ಗ್ರೀನ್ ದಪ್ಪ ದಪ್ಪ ಬೀಡ್ಸ್ ಆ್ಯಡ್ ಮಾಡಿದಾರಲ್ಲ, ಅದೇ ಅಲ್ಲಿ ಹೈಲೈಟ್ ಲುಕ್ ಕಾಣಿಸೋವಂಥದ್ದು, ಸಖತ್ತಾಗಿ ಕಾಣಿಸುತ್ತೆ. ಪ್ರೈಸ್ ಬಂದ್ಬಿಟ್ಟು ನಿಮಗೆ just rupees eight ninety nine rupees ಆಗುತ್ತೆ. ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ಇಷ್ಟು ಪ್ರೈಸ್ಗೆ ತುಂಬ ಚೆನ್ನಾಗಿರುವಂಥ ಒಂದು ಜ್ಯುವೆಲ್ರಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನಿಮಗೆ ಇದೇ ಥರದಲ್ಲಿ ಸ್ವಲ್ಪ ಸಿಮಿಲರ್ ಪ್ಯಾಟರ್ನಲ್ಲಿ ನಿಮಗೆ ಹವಳ ಟೈಪಲ್ಲಿ ಡಿಸೈನ್ ಬೇಕು ಅಂತ ಅಂದರೆ ಎಸ್, this beautiful ಆಗಿರುವಂಥ ಹವಳ ಡಿಸೈನು. ಇದನ್ನು ಆಲ್ಮೋಸ್ಟ್ ಒಂದು ಫೋರ್ ಟು ಫೈವ್ ಬ್ಯಾಕ್ ಮಂತಲ್ಲಿ ನಾನು ತರಿಸಿದ್ದೆ. ಬಟ್ ಅವಾಗ ಬೇಗ ಸೋಲ್ಡ್ ಔಟ್ ಆಗೋಗ್ಬಿಟ್ಟಿದ್ದು. ತುಂಬ ಜನ ರಿಕ್ವೆಸ್ಟ್ ಮಾಡಿದ್ರಿ ನನಗೆ ರೀಸ್ಟಾಕ್ಸ್ ಮಾಡಿಸಿ ರೀಸ್ಟಾಕ್ ಮಾಡಿಸಿ ಅಂತ ಹೇಳ್ಬಿಟ್ಟು. ಎಸ್, ಇವಾಗ ರೀಸ್ಟಾಕ್ ಆಗಿರುವಂಥ ಒಂದು ಬ್ಯೂಟಿಫುಲ್ ಬ್ಯೂಟಿಫುಲ್ ಜ್ಯುವೆಲ್ರಿ. ಆ್ಯಂಡ್ ಇದು ಬಂದ್ಬಿಟ್ಟು ತ್ರೀ ಡಿಯಲ್ಲಿ ಎಷ್ಟು ಚೆನ್ನಾಗಿ ಇವರು ಪ್ಯಾಟರ್ನ ಡಿಸೈನ್ ಮಾಡಿದ್ದಾರೆ ಅಂದರೆ ಹವಳಗಳು ನಿಮಗೆ ಅದು ಯಾವುದೇ ಥರ ಗಮ್ಮ ಕಾಣಿಸಿರೋದು ಆ ಥರ ಎಲ್ಲ ಏನೂ ಇಲ್ಲ. ಆ ಥರ ಒಂದು ತ್ರೀ ಡಿಯಲ್ಲಿ ಇವ್ರು ಮಾಡಿ ಆ ಕಡ್ಡಿ ಥರ ನಿಮ್ಗೆ ರೌಂಡ್ ಕಾಣಿಸ್ತಿದ್ರೆ ಅದ್ರೊಳಗಡೆ ಅದನ್ನು ಕೂರಿಸಿರೋದು ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಸ್, ನನಗೂ ತುಂಬ ಇಷ್ಟ ಆಯಿತು, ವಾವ್ ಥರ ಅನ್ನಿಸ್ತು. ಹಾಗಾಗಿ ನಾನು ಇದನ್ನು ಮತ್ತೆ ರೀಸ್ಟಾಕ್ ಮಾಡಿಸಿದ್ದೀನಿ. ಆ್ಯಂಡ್ this beautiful ಆಗಿರುವಂಥ ಈ ಒಂದು ನೆಕ್ ಪೀಸ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ.
I hope ಇವತ್ತು ತೋರಿಸಿದ ಎಲ್ಲ ಕಲೆಕ್ಷನ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಅದ್ರಲ್ಲೂ ಏಟ್ ನೈಂಟಿ ರುಪೀಸ್ ಸರ ಇದೆಯಲ್ಲ, ಸುಮಾರು ದಿನ ಆದ್ಮೇಲೆ ರೀಸ್ಟಾಕ್ ಆಗಿದೆ, ಅದು ಕೂಡ ನಿಮಗೆ ಲೈಕ್ ಆಗುತ್ತೆ ಅಂತ ಅನ್ಕೋತೀನಿ. ಆ್ಯಂಡ್ ಗೈಸ್, ಇನ್ನೊಂದು ಹೇಳಬೇಕು ಅಂದ್ರೆ ಈ ಒಂದ್ ಸರ ತುಂಬಾ ಜನ ಕೇಳಿ ನೀವು ತರ್ಸ್ಕೊಂಡಿದ್ದು. ಅಂಡ್ ಇದು ಬಂದ್ಬಿಟ್ಟು ಇದು ಒಂದ್ ಪೀಸ್ ಇದೆ ಅಂಡ್ ಬಾಕ್ಸ್ ಅಲ್ಲಿ ಒಂದ್ ಪೀಸ್ ಇದೆ. ಇದು ಲಾಸ್ಟ್ ಎರಡೇ ಪೀಸ್ ಅವೈಲಬಲ್ ಇರೋದು. ನಾನು ಇದನ್ನ ವಿಡಿಯೋ ಮಾಡಿ ಹಾಕೋಣ ಅಂತ ಅನ್ಕೊಂಡೆ, ಬಟ್ ಮರ್ತು ಬಿಟ್ಟೆ. ಎಸ್, ಅದಕ್ಕೆ ಇವಾಗ ತೋರಿಸ್ತಾ ಇದೀನಿ. ಇದು ಲಾಸ್ಟ್ ಟೂ ಪೀಸಸ್ ಮಾತ್ರ ಅವೈಲಬಲ್ ಇದೆ. ನಾನೇ ಜಾಸ್ತಿ ಹ್ಯಾಂಡ್ ಸ್ಟಾಕ್ ತರಿಸ್ಕೊಂಡಿದ್ದು. ಸದ್ಯಕ್ಕಂತೂ ಅವ್ರು ಮತ್ತೆ ರೀಸ್ಟಾಕ್ ಮಾಡ್ಸೋದಿಲ್ಲ. ಸೊ ನಿಮ್ಗೆ ಯಾರಿಗಾದ್ರೂ ಇದು ಬೇಕು ಅಂದ್ರೆ ನೀವು ಬುಕಿಂಗ್ನ ಮಾಡ್ಕೋಬಹುದು. ಪ್ರೈಸು ಸಾವಿರದ ನೂರು ರೂಪಾಯಿ ಫ್ರೀ ಶಿಪ್ಪಿಂಗ್ ಆಗುತ್ತೆ. ಸೊ ನಿಮ್ಗೆ ಯಾರಿಗಾದ್ರು ಬೇಕು ಅಂದ್ರೆ ಲಾಸ್ಟ್ ಟೂ ಪೀಸ್ ಇದೆ, ನೀವು ಬುಕಿಂಗ್ನ ಮಾಡ್ಕೋಬಹುದು. ಎಸ್, ಇದೇ ತರ ಹೆಚ್ಚಿಗೆ ಕಲೆಕ್ಷನ್ಸ್ಗೋಸ್ಕರ ನನ್ನ ಪೇಜ್ನ ಫಾಲೋ ಮಾಡಿ ಅಂತ ಹೇಳ್ತಾ, ಸೊ ಮತ್ತೆ ಸಿಗ್ತೀನಿ ನಾಳೆ ಹೊಸ ಕಲೆಕ್ಷನ್ ಜೊತೆ. ಬಾಯ್.